ನಮಸ್ಕಾರ, ಸ್ವಾಗತ ನಿಮಗೆ. Welcome to the Josh Factor. ನಾನು ನಿಖಿಲ್ ಜೋಶಿ. ನೋ ಫಿಲ್ಟರ್ ನಿಖಿಲ್ ಸಂದರ್ಶನ ಸಂಭಾಷಣೆಯಲ್ಲಿ ಇವತ್ತು ನನ್ನ ಜೊತೆ ಇದ್ದಾರೆ ಚಿಂತಕರು, ವಾಕ್ಚಾತುರ್ಯತೆಗೆ ತಮ್ಮದೇ ಆದ ಒಂದು ಗುರುತನ್ನ ಮೂಡಿಸಿದಂಥ chakravarty sulibele ಅವರು. ನಮಸ್ಕಾರ.
ನಮಸ್ಕಾರ ನಿಖಿಲ್.
ಧರ್ಮಸ್ಥಳಕ್ಕೆ ಬರೋಣ.
ಆಕ್ಚುಲಿ ಹೋಗೋಣ, ಪಾದಯಾತ್ರೆ ಇದೆ ಈಗ.
ಯುರೋಪಿಯನ್ ಓಕೆ, ಧರ್ಮಸ್ಥಳಕ್ಕೆ ಹೋಗೋಣ. You look relieved, Chakravarthy sir.
Absolutely, I agree, I agree, definitely agree.
You look relieved in this case. Why? Why did you get worried first of all? And then why are you relieved now?
ಒಂದು ದೇವಸ್ಥಾನದ ವಿರುದ್ಧ, ಒಬ್ಬ ವ್ಯಕ್ತಿಯ ವಿರುದ್ಧ, ಧರ್ಮಾಧಿಕಾರಿ ಅನ್ನೋ ಹೆಸರಲ್ಲಿ ಒಂದು ನಿರಂತರವಾದ ಒಂದು ಪ್ರಹಾರ ಮಾಡಿದ್ರಲ್ಲ, ಈ ಪ್ರಹಾರವನ್ನ ನನ್ನ ಸಮಾಜದ ಬಹುತೇಕರು ನಂಬಿಬಿಟ್ರಲ್ಲ. ಒಂದೇ ಸುಳ್ಳನ್ನ 10 ಬಾರಿ ಹೇಳಿದ್ರೆ ಅದು ಸತ್ಯವಾಗತ್ತೆ ಅಂತ ಹೇಳ್ತಾರೆ. ಹಾಗೆ ಅದೇ ಸುಳ್ಳನ್ನ ಮತ್ತೆ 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 ಹೇಳಿ ಈ ಸಮಾಜವನ್ನು ನಂಬಿಸಿಬಿಟ್ಟಿದ್ರಲ್ಲ, ಆವಾಗ ತುಂಬಾ ಆಘಾತ ಅನ್ನಿಸ್ತಿತ್ತು. ಏನಪ್ಪಾ ಮುಂದಿನ ಪೀಳಿಗೆಯ ಕತೆ? I was sure ನನ್ನ ಪೀಳಿಗೆ ಪ್ರಾಬ್ಲಮ್ ಆಗೋದಿಲ್ಲ, ನನ್ನ ಪೀಳಿಗೆ ಗೊತ್ತು ಧರ್ಮಸ್ಥಳ ಏನು, ಧರ್ಮಸ್ಥಳದ ಶಕ್ತಿ ಏನು ಅಂತ. ಆದರೆ ಮುಂದಿನ ಪೀಳಿಗೆಯವರಿಗೆ ಧರ್ಮಸ್ಥಳ ಅಂದಾಗಲೇ ಈ ಥರದನ್ನೇ ಕೇಳ್ಕೊಂಡು ಬೆಳೆಯೋದ್ರಿಂದ ಇದು ಬಹಳ ಡೇಂಜರಸ್ ಸಿಚುಯೇಷನ್ನು ಅಂತ ಪದೇ ಪದೇ ಇವ್ರು ಹೇಳ್ತಿರೋದು ಸುಳ್ಳು ಅಂತ ಹೇಳಿದಾಗ್ಲೂ ಕೂಡ ಈಗ ಏನಾಗ್ತಿತ್ತು ಅಂತಂದ್ರೆ ನಿಖಿಲ್, ಒಂದ್ ಸುಳ್ಳನ್ನು ನೀವು ಹೇಳ್ಬಿಡ್ತೀರಾ. ನನ್ನ ರೋಲ್ ಏನ್ ಗೊತ್ತಾ, ನಾನು ತುಂಬಾ ಎತ್ತರದ ಮನೆಯಲ್ಲಿ ಕೂತಿರೋದ್ರಿಂದ ನನ್ನ ರೋಲ್ ಏನು ಅಂತಂದ್ರೆ ಅವ್ನು ಹೇಳ್ತಿರೋ ಸುಳ್ಳು ಕಣ್ರಿ ಅಂತ ಜಗತ್ತಿನ ಮುಂದೆ ಹೇಳ್ಬೇಕು. ನೀವು ಹೇಳ್ತಿರೋ ಸುಳ್ಳಿಗೆ ಎವಿಡೆನ್ಸ್ ಮುಂದೆ ತಂದಿಡಬೇಕು. ಸುಳ್ಳು ಕಲರ್ಫುಲ್, ಅದಕ್ಕೇನೂ ಇಲ್ಲ, ಒಂದು ಕತೆ ಸಿನಿಮಾ ಕತೆ ಹೆಣದಂತೆ ಹೆಣೆಯೋದು. ಆದ್ರೆ ಸತ್ಯ ಕಲರ್ಫುಲ್ ಅಲ್ಲ, ಅದಕ್ಕೆ ನಾವು ಬೇಕಾಗಿರೋ ಎವಿಡೆನ್ಸ್ ಇಡಬೇಕು. ಎವಿಡೆನ್ಸ್ ನೋಡೋ ಪುರುಸೋತ್ ಜನರಿಗಿಲ್ಲ, ಸುಳ್ಳಿನ ಕತೆ ಕೇಳಕ್ ಎಲ್ರಿಗೂ ಪುರುಸೊತ್ತಿದೆ. ಈ ಕಥೆಗೆ ನಾವು ತಗೊಂಡ್ ಬಂದು ಎವಿಡೆನ್ಸ್ ಕೊಡೋ ವೇಳೆಗೆ ಇನ್ನೊಂದು ಕತೆ ಬಂದಿರ್ತಿತ್ತು, ಅದಕ್ಕೆ ಎವಿಡೆನ್ಸ್ ಕೊಡೋ ವೇಳೆಗೆ ಮತ್ತೊಂದು ಕತೆ. ನಮ್ ಕೆಲಸ ಏನ್ ಗೊತ್ತಾ, ನೀವೊಂದು ಸುಳ್ಳು ಹೇಳಿ ಅದು ಸುಳ್ಳು ಅಂತ ಪ್ರೂವ್ ಮಾಡ್ಲಿಕ್ಕೆ ನಾವು ಹೆಣಗಾಡಿ ಫೈನಲಿ ಅದಕ್ಕೆ ಪ್ರೂಫ್ ತಗೊಂಡಿಡೋ ಅಷ್ಟೊತ್ತಿಗೆ ಮತ್ತೊಂದು ಸುಳ್ಳು. ಈ ಹೇಳಿದ ಸುಳ್ಳು ಹೋಯ್ತು, ಅವ್ರಿಗೆ ಆ ಕ್ರೆಡಿಬಿಲಿಟಿನೂ ಇಲ್ಲ, ನಾವು ಹೇಳಿದ್ದರ ವಿಚಾರವಾಗಿ ನಿಲ್ಲಬೇಕು ಅಂತ. ಹಿಂಗ ಆಗುವಾಗ so we were in tough position. ಆವಾಗ ನಮ್ಗೆ ಅನ್ನಿಸ್ತಿತ್ತು ಏನಾದರೂ ಆಗ್ಬೇಕಲ್ಲಪ್ಪ ಇದಕ್ಕೆ ಅಂತ. ಅಂಡ್ thank god ನಾವೇನೂ ಮಾಡಲೇ ಇಲ್ಲ, ಭಗವಂತ ಮಾಡಿಸ್ಬಿಟ್ಟ ಎಲ್ಲ.
ಅಲ್ಲ ಚಕ್ರವರ್ತಿ ಸರ್, ನೀವು ಹೇಳಿದ್ರಲ್ಲ, ನಂಬುಬಿಟ್ರು ಹಿಂದೂ ಸಮುದಾಯದವರು ಈ ಕಥೆಗಳನ್ನ ಆರೋಪಗಳನ್ನ ಏನ್ ಮಾಡ್ತಾ ಬಂದ್ರು ಜನ, ಇದನ್ನ ನಂಬಿಬಿಟ್ರು ಅಂತ ಆ ಆತಂಕ ನಿಮಗಿತ್ತು ಅನ್ನೋದನ್ನ ನೀವು ಹೇಳಿದ್ದೀರಿ. ಇದರ ಒಂದು ಪರಿಣಾಮ ಅಥವಾ ಪ್ರತಿಬಿಂಬವಾಗಿ ನಾವು ಕಂಡಿದ್ದು ಏನಪ್ಪಾ ಅಂದ್ರೆ, ನೀವು ಒಪ್ತಿರೋ ಇಲ್ವೋ, ಧರ್ಮಸ್ಥಳದಲ್ಲೇ ಆನ್ ಗ್ರೌಂಡ್ ಲೋಕಲ್ ಸಪೋರ್ಟ್ ಅಂತ ನಾವು ಏನ್ ಹೇಳ್ತೀವಿ ಅದು ಎದ್ದು ಕಾಣ್ಲಿಲ್ಲ ಅನ್ನೋದು ಒಂದು observation. What is your view?
ಒಂದು ಏನು ಗೊತ್ತಾ ನಿಖಿಲ್, ಅಫ್ಕೋರ್ಸ್ ನಂಗೆ ಇದಕ್ಕೆ ಆನ್ಸರ್ ಮಾಡಲೇಬೇಕು. ನೀವು ಕೇಳಿದ ಬಹಳ ಒಳ್ಳೆ ಕೆಲಸ ಮಾಡಿದ್ರಿ. ತುಂಬ ಜನ ನಂಗೆ ಈ ಪ್ರಶ್ನೆ ಕೇಳ್ತಾರೆ, ಕೇಸ್ ಯಾವಾಗ ಶುರುವಾಯಿತು? That was in 2012. 2012 ಅಲ್ಲಿ ಒಬ್ಬ ವ್ಯಕ್ತಿ ಸಿಕ್ಕಾಕೊಂಡ.
ಸಂತೋಷ್ ರಾವ್ ಅಂತ. ಸಂತೋಷ್ ರಾವ್ ಹೌದು ಅಂತ ಹೇಳಿ ಪೊಲೀಸರು ಹೇಳಿದ್ರು, SIT ಹೇಳ್ತು, CID ಹೇಳ್ತು, CBI ಹೇಳ್ತು, ಎಲ್ಲ ಹೇಳ್ತು. ಕೋರ್ಟಲ್ಲಿ ಅಕ್ವಿಟ್ ಆದ. ಕೋರ್ಟಲ್ಲಿ ಅಕ್ವಿಟ್ ಆಗೋದಕ್ಕೆ ರೀಸನ್ಸ್ ಬೇರೆ ಬೇರೆ ಇರುತ್ತೆ, I don't speak on that. ಆದ್ರೆ ಈಗ ಯೋಚನೆ ಮಾಡಿ, 2012 ಅಲ್ಲಿನ ಜನ ಇದಾಗಿದೆ ಅಂತ ಬಹಳ ಖುಷಿಪಟ್ಟು ಇಲ್ಲಿಗೆ ಮುಗಿಸಿದ್ರು ಅದನ್ನ. 2013 they came with a new news. ಇದರಲ್ಲಿ ಧರ್ಮಸ್ಥಳದ ವೀರೇಂದ್ರ ಹೆಗ್ಗಡೆ ಅವರ ರಿಲೇಟಿವ್ಸ್ಗಳಿದ್ದಾರೆ ಅಂತ ತಗೊಂಡು ಬಂದ್ರು. ಅಲ್ಲಿನ ಜನ ಅದನ್ನು ಪ್ರತಿಭಟಿಸಿದ್ರು, ಛೇ ಏನೇನೋ ಹೇಳ್ಬೇಡ್ರಪ್ಪ ಅಂತ. 2013 ಇಂದ 16 ವರೆಗೂ ನಿರಂತರ ಪ್ರಹಾರ. ನೀವು ಎಷ್ಟು ದಿನಗಳ ಕಾಲ ಪ್ರತಿಭಟನೆ ಮಾಡಬಲ್ರಿ? ಒಂದಿನ, 2 ದಿನ, 15 ದಿನ, 20 ದಿನ, ಆಮೇಲೆ ಸಾಕಾಯ್ತಪ್ಪ ನಮಗೆ ಅಂತ ನೀವು ಬಿಟ್ಬಿಡ್ತೀರಾ? ಬಿಟ್ಟಿದ್ದನ್ನ ಇವ್ರು ಏನಾಗಿ ತಗೊಳ್ತಾರೆ ಕಾಲಕ್ರಮದಲ್ಲಿ ನೋಡಿ, ಅಲ್ಲಿನ ಜನ ಯಾರು ಬೆಂಬಲಕ್ಕೆ ಬರ್ತಿಲ್ಲ. ಎಷ್ಟು ಸಲ ಬೆಂಬಲಕ್ಕೆ ಬರೋದು? ಈಗ ನನಗೆ ಏನಾಯ್ತು ಅಂತಂದ್ರೆ, ನೀವು ಒಂದು ಕೇಸ್ ಸಮೀರ್ನ ವಿಡಿಯೋ ಬಂತು, ನಾನು ಎಲ್ಲ ಕೆಲಸವನ್ನು ಒಂದು ತಿಂಗಳ ಕಾಲ ಪೋಸ್ಟ್ಪೋನ್ ಮಾಡಿದೆ, ಎಲ್ಲ ಪಾಡ್ಕಾಸ್ಟ್ ಪೋಸ್ಟ್ಪೋನ್ ಮಾಡಿ ಎಲ್ಲ ಮಾಡಿ, ನನ್ಗೆ ಬರ್ಲಿಕ್ಕೆ ಆಗ್ತಿಲ್ಲ, ಇದ್ರ ಹಿಂದೆ ಬೀಳಬೇಕು ಅಂತ ಬಿದ್ದೆ. ಅದನ್ನ ಒಂದು ಹಂತಕ್ಕೆ ತಂದ್ವಿ, ನಾವು we are happy, ಮುಗಿತಿದ್ದು ಅಂತ. They came with new idea. ಎಲ್ಲಿಂದ ಅನನ್ಯ ಭಟ್ ತಗೊಂಡ್ ಬಂದ್ರು. ನಾನು ಅಷ್ಟೊತ್ತಿಗೆ ಮತ್ತೆ ಯಾವುದೋ ಕಾರ್ಯಕ್ರಮದಲ್ಲಿ ಎಂಗೇಜ್ ಆಗಿದ್ದೀನಿ, 3 ತಿಂಗಳ ನಂತರ ಇನ್ನೊಂದು ತಗೊಂಡ್ ಬರ್ತಾರೆ. Thank god, ನನಗೆ ನನ್ನ ಮಿತ್ರರಿಗೆ ಎಲ್ರಿಗೂ ಇದು ಸೋಲ್ ಪರ್ಪಸ್ ಆಗಿದ್ದರಿಂದ ಎಲ್ಲ ಕೆಲಸವನ್ನು ಬಿಟ್ಟು ಮತ್ತೆ ಧುಮ್ಕ್ಲಿಕ್ಕಾಯ್ತು. ಇನ್ನೊಂದ್ಸಲ ಧುಮ್ಕಬಹುದು. ಇದನ್ನೆಲ್ಲ ನಿಂತ ಮೇಲೆ ಇನ್ನೊಂದು ಕತೆ ತಗೊಂಡ್ ಬಂದ್ರೆ I would say ನಂಗೆ ಸುಸ್ತಾಯ್ತಪ್ಪ, ನಾನು ಬರೋದಿಲ್ಲ ಇನ್ನು. What does that mean?
ಇದು ಆಗಿದ್ದು ಲೋಕಲ್ ಸಪೋರ್ಟ್ಗೆ ಇದು ಆಗಿದ್ದು.
Of course,
ಸ್ಟಾರ್ಟಿಂಗ್ ಅಲ್ಲಿ ಪಕ್ಷವಾಗಿ ಬಿಜೆಪಿ ಯಾರು ಬರ್ಲಿಲ್ಲ, ಬುರುಡೆ ಸಿಗ್ಲಿಲ್ಲ, ಇದು ಬರೀ ಬುರುಡೆ ಕತೆ ಅಂತ ಗೊತ್ತಾದಾಗ ಏನ್ ಧರ್ಮಸ್ಥಳ ಚಲೋ ಆಯ್ತು, ಇನ್ನೊಂದಾಯ್ತು.
ಎಲ್ರು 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 ಇಲ್ಲ ಇಲ್ಲ ನಿಖಿಲ್, BJP ಮಾತ್ರ ಅಲ್ಲ, I know many, ತುಂಬ ಆರ್ಗನೈಸೇಷನ್ಗಳು ಗೊತ್ತು ನನಗೆ, ತುಂಬ ವ್ಯಕ್ತಿಗಳು ಗೊತ್ತು. ಇವ್ರು ಯಾರೂ ಕೂಡ ಬರಲಿಲ್ಲ. ಯಾಕೆ ಅಂತಂದರೆ ಮಾಡಿದ್ರು ಮಾಡಿರ್ಬೋದು, ದೊಡ್ಡವರು ಮಾಡಿದ್ರು, ಈ ದೊಡ್ಡವರು ಮಾಡ್ಬೋದು ಅನ್ನುವಂಥ ಈ ಭಾವ ಇದೆಯಲ್ಲ, ಡೇಂಜರಸ್ ಇದು. ಇದು ಕಮ್ಯುನಿಸ್ಟು ತಲೆಯಲ್ಲಿ ಹಾಕಿರುವಂಥ ಭಾವ ಇದು. ಅವ್ರು ಹೆಂಗೆ ಹೇಳ್ಬಿಟ್ರು ಅಂತಂದರೆ, ಶ್ರೀಮಂತ ಅಂದರೆ ಕಳ್ಳ, ಅವನು ಕಾವಿ ಹಾಕಿದ್ದಾನೆ ಅಂದರೆ ಕಳ್ಳ, ಬ್ರಾಹ್ಮಣ ಜುಟ್ಟು ಬಿಟ್ಟಿದ್ದಾನೆ ಮೋಸಗಾರ. ಅಂದರೆ ಈ ಥಾಟ್ ನಮ್ಮ ತಲೆಯೊಳಗೆ ತುಂಬಿಟ್ಟಿದಾರಲ್ಲ, ಎಷ್ಟು ಡೀಪ್ ರೂಟೆಡ್ ಆಗಿಬಿಟ್ಟಿದೆ ಅಂತಂದರೆ, ವೀರೇಂದ್ರ ಹೆಗ್ಗಡೆಯವರು ಆಪ್ತರು ಮಾಡಿರ್ಬೋದು. ಕೆಲವರು ನಂಗೆ ಆರಂಭದಲ್ಲಿ ಏನು ಹೇಳ್ತಿದ್ರು ಗೊತ್ತಾ, ವೀರೇಂದ್ರ ಹೆಗ್ಗಡೆಯವರು ಪ್ರಾಬ್ಲಮ್ ಇಲ್ಲ, ಅವ್ರು ಇವತ್ತಿನ ಮಕ್ಕಳಿದ್ದಾರಲ್ಲ ಸರಿ ಇಲ್ಲ ಅಂತ. ನಾನೇ ಕೇಳಿದ್ದೀನಿ 12 years back. ಅದು ಪಾಪ ಆ ಹುಡುಗನ ಮೇಲೆ ಆರೋಪ ಬಂದಾಗ ಹೇಳ್ತಿದ್ರು ಮಕ್ಕಳು ಸರಿ ಇಲ್ಲ ಅಂತ. ಬಟ್ ನಾನು ಆ ಹುಡುಗನ ನೋಡಿ ಮಾತನಾಡಿಸಿದ ಮೇಲೆ ನನಗನ್ನಿಸ್ತು, ಛೀ ಎಂಥ ಆರೋಪ ಮಾಡ್ಬಿಟ್ರಪ್ಪ ಈ ಹುಡುಗನ ಮೇಲೆ ಪಾಪ ಅಂತ. ಅಂದರೆ ನಿಮ್ಗೆ ನೋಡಿದರೆ ಗೊತ್ತಾಗತ್ತೆ ಅಂತ. ಆಮೇಲೆ ಹುಡುಗ ಅಲ್ಲ ಅಂತಂದಾಗ ಹುಡುಗಂದು ಮುಗಿದ ನಂತರ ವೀರೇಂದ್ರ ಹೆಗ್ಗಡೆಯವರ ಸುತ್ತಮುತ್ತ ಇರುವ ಅವರ ಸಹೋದರರು, ಅವರ ರಿಲೇಟಿವ್ಸ್ಗಳು ಸರಿ ಇಲ್ಲ ಅಂತಂದರು. ಸೊ ನಾವು ಅದನ್ನು ನಂಬುವಂಥ ಹಂತಕ್ಕೆ ಬಂದ್ವಿ. ನೆಕ್ಸ್ಟ್ ಸ್ಟೇಜಿಗೆ ತೊಗೊಂಬಂದರು. ಮೂರನೇ ಹಂತಕ್ಕೆ ವೀರೇಂದ್ರ ಹೆಗ್ಗಡೆಯವರೇ ಸರಿ ಇರಲಿಲ್ಲ ಅಂತ, ನೂರಾರು ಎಷ್ಟು ಸಾವಿರಾರು ಹೆಣ ಹೂತಿರೋದು ಅಂತ.
ಬಟ್ ಜನ ಸಂಶಯದಲ್ಲಿ ನೋಡಿದಂತೂ ನಿಜ, ಸ್ವಲ್ಪ ಡಿಸ್ಟೆನ್ಸ್ ಕಾಪಾಡ್ಕೊಂಡಿದ್ದಂತೂ ನಿಜ. ಬುರುಡೆ ಸಿಗದೆ ಇರ್ಬೇಕಾದ್ರೆ ಬುರುಡೆ ಕತೆ ಇದು ಅಂತ ಹೇಳಿ ಹತ್ರ ಬಂದು ನಾವೇ ಮಾಡಿದ್ದು ಅಂತ ಹೇಳಿದ್ದು ನಿಜ.
ಈಗ ನಾವೇ ಬಂದಿದ್ದೀವಿ, ನಾವು ಆಗ್ಲಿಂದ Of course ನಾನು ಒಪ್ಕೊ, ನಾನು ಸ್ಟೇಜ್ ಮೇಲೆ ಹೇಳ್ತೀನಿ ಇದನ್ನ, ನಾನು ಹಿಂದೆ ಮಾತನಾಡೋದಿಲ್ಲ ಇದನ್ನ, ನಾನು ಸ್ಟೇಜ್ ಮೇಲೆ ಹೇಳ್ತೀನಿ.
Is that right?
ನನಗೆ ನಿಮ್ಮ ಮೇಲೆ, ನಾನು ಬೆಂಗಳೂರಿನಲ್ಲಿ 5-6 ಸಾವಿರ ಜನ ಸೇರಿದ್ದ ಕಾರ್ಯಕ್ರಮದಲ್ಲಿ ಹೇಳಿದೆ, ನಿಮ್ಮನ್ನು ನಂಬಿಕೊಂಡು ಹಿಂದುತ್ವದ ಕೆಲಸ ಮಾಡಲ್ಲ ಅಂತ.
ಯಾಕೆಂತಂದರೆ ನಾಳೆ ಇವರುಗಳೇ ಬಂದು ನನ್ನ ಬಗ್ಗೆ ಏನಾದರೂ ಇಲ್ಲ ಸಲ್ಲದನ್ನು ಹೇಳಿದರೆ, ಚಕ್ರವರ್ತಿ ದುಡ್ಡು ತಗೊಳ್ತಾನೆ, ಚಕ್ರವರ್ತಿ ಮೋಸ ಮಾಡ್ತಾನೆ, ಚಕ್ರವರ್ತಿ ಲಂಪಟ, ಚಕ್ರವರ್ತಿ ಕ್ಯಾರೆಕ್ಟರ್ಸ್ ಏನಾದರೂ ಹೇಳಿದರೆ ಇದೇ ಸಮಾಜದವ್ರು ಹೇಳ್ತಾರೆ. ಹೇಳೋದಷ್ಟೇ ಅಲ್ಲ, ಇವ್ರೇನು ಹೇಳ್ತಾರೆ, ನಂಗೆ ಮೊದಲೇ ಗೊತ್ತಿತ್ತು ಅಂತಾರೆ, ಹಿಂಗೆ ಹೇಳ್ತಾರೆ. ಆ್ಯಂಡ್ ನನಗೆ ವೀರೇಂದ್ರ ಹೆಗ್ಗಡೆ ಅಂತವರನ್ನೇ ಹಿಂಗೆ ಹೇಳ್ಬೋದಾದರೆ ಇನ್ನು ನಾನು ಯಾವ ಕೋತವಾಲ್ ನಾಯಕ. ಆದರೆ ಯಾಕೆ ಈ ಕೆಲಸ ಮಾಡಬೇಕು ಅಂತಂದರೆ ಇದು ಆತ್ಮತೃಪ್ತಿ ಕೊಡುತ್ತೆ ನನಗೆ. ನಾಳೆ ನಾನೇನಾದರೂ ತೀರಿಕೊಂಡ ನಂತರ ಭಗವಂತನ ಮುಂದೆ ಹೋಗಿ ನಿಂತರೆ, ನೀನು ಕೊಟ್ಟ ಹೋಮ್ವರ್ಕ್ ನಾನು ಮುಗಿಸಿದ್ದೀನಿ, ಯಾರೋ ಏನೋ ಹೇಳ್ತಾರೆ ಅನ್ನೋ ಕಾರಣಕ್ಕೋಸ್ಕರ ಮಧ್ಯದಲ್ಲಿ ನಿಲ್ಲಿಸ್ತಿಲ್ಲ, ನನ್ನ ಕೆಲಸ ನಾನು ಮಾಡಿದ್ದೀನಿ, ನೀನು ಯೋಚನೆ ಮಾಡುವಂಥ ಭಗವಂತನ ಮುಂದೆ ಎದೆ ಎತ್ತಿ ನಿಲ್ಲಬಲ್ಲಷ್ಟು ಧೈರ್ಯ, ಎದೆಗಾರಿಕೆ ನನಗಿರುತ್ತೆ ಅಂತ. ಆ ಕಾರಣಕ್ಕೋಸ್ಕರ I work. Otherwise ಅರ್ಥ ಇಲ್ಲದಿದು.
Also in Dharmasthala case chakravarty sir ಏನ್ ಹೇಳ್ತಾರೆ ಅಂದ್ರೆ, ರೇಸ್ ಓಡಿದ್ದೇ ಯಾರೋ, ಫಿನಿಶ್ ಲೈನ್ ಅಲ್ಲಿ ನಿಂತ್ಕೊಂಡು ಹಾರ ಹಾಸ್ಕೊಂಡು ಟ್ರೋಫಿ ತಗೊಂಡಿದ್ದೆ ಬೇರೆ ಯಾರೋ, ಈ ಆರೋಪ ಬೇರೆ, ಕ್ರೆಡಿಟ್ ಫೈಟ್.
ಇಲ್ಲ ಇಲ್ಲ, ಧರ್ಮಸ್ಥಳದ ವಿಚಾರ ಬಂದಾಗ ಆ ವಿಚಾರದಲ್ಲಿ ನಂಗೆ ಸ್ವಲ್ಪ ಗೊತ್ತಿದೆ. ಹೋರಾಟ ಮಾಡಿದ ಅನೇಕರು ಮೇ ಬಿ ಕೆಲವರು ಮಧ್ಯದಲ್ಲಿ ಬಿಟ್ಬಿಟ್ರು. ಇನ್ನು ನಾನು ಹೇಳಿದ್ನಲ್ಲ, 6 ತಿಂಗಳು ಮಾಡ್ತಾರೆ, 1 ವರ್ಷ ಮಾಡ್ತಾರೆ, ಇನ್ನಾಗೋದಿಲ್ಲ ಅಂತ. ಕೆಲವರು ಮಧ್ಯದಲ್ಲಿ ಬಂದು ಜಾಯ್ನ್ ಆದರು, ಕೊನೆವರೆಗೂ ಬಂದರು. ಕೆಲವರು ಕೊನೆ ಹಂತದಲ್ಲಿ ಬಂದರು, ಕೊನೆವರೆಗೂ ನಿಂತ್ಕೊಂಡಿದ್ರು. ಹೀಗೆ ಭಿನ್ನ ಭಿನ್ನ ವರ್ಗಗಳ ಜನ ಬೇರೆ ಬೇರೆ ಸಂದರ್ಭದಲ್ಲಿ ನಿಂತಿದ್ದಾರೆ. ಬಟ್ thank god, ಈ ಒಂದು ಹೋರಾಟದಲ್ಲಿ ಮಾತ್ರ ಯಾರ್ಯಾರು ಜೊತೆಯಲ್ಲಿ ನಿಂತಿದ್ರೋ ಇವತ್ತಿಗೂ ಜೊತೆಯಾಗಿದ್ದಾರೆ. ನಾನು ಒಂದೇ ಒಂದು ಭಾಳ ಖುಷಿ ಪಟ್ಟಿದ್ದೇನು ಅಂತಂದರೆ, ಈ ಹೋರಾಟದಲ್ಲಿ ಇಂಟರ್ನಲ್ ಡಿಸ್ಪ್ಯೂಟ್ಸ್ ಅಂತ ಯಾರ್ಯಾರಿಗಾದ್ರೂ ಇದ್ದಿರ್ಬೋದು, ಅವರೆಲ್ಲರೂ ಒಂದಾಗ್ಬಿಟ್ರು. ನಾನು ಸುಮ್ಮನೆ ಉದಾಹರಣೆ ಕೊಡ್ತೀನಿ ನಿಮಗೆ. ಬೆಂಗಳೂರಿನ ಸಭೆಗೆ ಸೇರಿದಾಗ ನನಗೆ ಒಂದು ಹಂತದಲ್ಲಿ ಇವತ್ತು ಮಾತನಾಡೋದೇ ಬೇಡ ಅಂತ ಅನಿಸ್ಬಿಟ್ಟಿತ್ತು. ಯಾಕೆ ಅಂತಂದರೆ I was seeing ಎಲ್ಲರೂ ಒಂದಾಗ್ಬಿಟ್ರಲ್ಲಪ್ಪ, ಎಲ್ಲರೂ ಒಂದಾಗಬೇಕು ಅನ್ನೋ ಕಾರಣಕ್ಕೋಸ್ಕರವೇ ನಾವೆಲ್ಲ ಒದ್ದಾಡೋದು, ಒಂದಾಗ್ಬಿಟ್ರಲ್ಲ ಅಂತ. I tell you, Vasant Giliyar, ನಂಗೆ ಗೊತ್ತಿಲ್ಲ ವಸಂತ್ ಗಿಳಿಯಾರ್ ಅನ್ಕೊಂಡ್ರೆ ಎಷ್ಟು ಜನಕ್ಕೆ ಆಗ್ತಿತ್ತೋ ಇಲ್ವೋ ಗೊತ್ತಿಲ್ಲ, ಆದರೆ ಯಾರ್ಯಾರಿಗೆ ಆಗ್ಲಿಲ್ಲ ಅಂತ ಅನ್ಕೊಂಡ್ರೆ ಎಲ್ಲರೂ ಬಂದು ಕೂತಿದ್ರು ಅವತ್ತು ಜೊತೆಲಿದ್ರು. ಕಿರಿಕೀರ್ತಿ, ಆ ಕಡೆ ಪುನೀತ್ ಕೆರೆಹಳ್ಳಿ, ಈ ಕಡೆ ಮಹೇಶ್ ವಿಕ್ರಮ್ ಹೆಗಡೆ, ಸ್ಟೇಜ್ ಮೇಲೆ ನಾನಿದ್ದೆ, ಸಾಧುಗಳು ಬಂದು ಕೂತಿದ್ರು, ಆ ಕಡೆ ಜೈನರಿದ್ರು, ಈ ಕಡೆ ಲಿಂಗಾಯತರಿದ್ರು, ಆ ಕಡೆ ಗೌಡ್ರಿದ್ರು, ಆ ಕಡೆ ಬ್ರಾಹ್ಮಣರಿದ್ರು, ಎಲ್ಲರೂ ಬಂದು ಒಂದ್ ಕಡೆ ಸೇರ್ಕೊಂಡಿದ್ರು. ಮೈ ಗಾಡ್, ಹಿಂದೂ ಸಮಾಜವನ್ನ ಒಗ್ಗಟ್ಟು ಮೂಡಿಸ್ಲಿಕ್ಕೆ, ಸಮಾಜದಲ್ಲಿ ಒಗ್ಗಟ್ಟು ತರಲಿಕ್ಕೆ ಹೊರಗಿನವರೇ ಬರಬೇಕು ಅನ್ನೋದಕ್ಕೆ ಇದು ಸಾಕ್ಷಿ ಆಯಿತು. ಚಕ್ರವರ್ತಿ ಸೂಲಿಬೆಲೆಯಿಂದ ಆಗೋದಿಲ್ಲ. chakravarty sulibele ಹಿಂದೂ ಸಮಾಜವನ್ನು ಒಗ್ಗೂಡಿಸೋದ್ರಲ್ಲಿ ಒಂದು ವೀಕ್ ಎಲಿಮೆಂಟ್ ಇರ್ಬೋದು, ಆದರೆ ಇಂಥ ವೀಕ್ ಎಲಿಮೆಂಟ್ಗಳು ಬಹಳ ಇವೆಯಲ್ಲ, ಇವೆಲ್ಲವೂ ಒಗ್ಗಟ್ಟಾಗಲಿಕ್ಕೆ ಹೊರಗಡೆ ಒಬ್ಬ ಶತ್ರು ಬರಬೇಕು. ನಾನು ಅದಕ್ಕೆ ಆರಂಭದಲ್ಲೇ ಹೇಳಿದೆ, ಈ ಗಿರೀಶ ಮಹೇಶ ಎಲ್ಲ ಆ ಥರದ ಶತ್ರುಗಳು, ಅವರು ನಮ್ಮನ್ನು ಒಗ್ಗಟ್ಟು ಮಾಡಿದ್ರು ಅಂತ. ಆ ದೃಷ್ಟಿಯಿಂದ they are more Hindus.
ಆಯ್ತು ಚಕ್ರವರ್ತಿ ಸರ್, ಏನ್ ಗೊತ್ತಾ, ಕತೆ ತರ್ತಿರೋರು ಯಾರು? ಒಬ್ಬ ಗಿರೀಶ, ಒಬ್ಬ ಮಹೇಶ, ಒಬ್ಬ ಚಿನ್ನಯ್ಯ, ಇವರು ನಿಮ್ಮಂತಾನೆ ಕುಂಕುಮ ಧರಿಸೋರಲ್ವಾ? ಇವರು ನಿಮ್ಮಂತಾನೆ ಕೈ ಮುಗಿದು ದೇವ್ರಿಗೆ ಪ್ರಾರ್ಥನೆ ಮಾಡೋರಲ್ವಾ? ಗಿರೀಶ್ ಮಠಣ್ಣವ್ರು ನೋಡಿದೀರಾ, ತಿಲಕ ತಿಲಕ ಇಡ್ತಾರವ್ರು. ನೀವು ಮಹೇಶ್ ತಿಮರೋಡಿಯವ್ರನ್ನ ಯಾವತ್ತಾರು ನೀವು ಆ ಕೇಸರಿ ಶಲ್ಯ ಅಲ್ದೆ ನೋಡಿದೀರಾ? ಚಿನ್ನಯ್ಯ ನನ್ನ ಹೆಸರಲ್ಲೇ ಇಲ್ವಾ?
What is this? Is this a beauty of Hinduism?
ಇಲ್ಲ ರೀ, ಡೆಫಿನೆಟ್ಲಿ ಅಲ್ಲ. ಇದು ಬ್ಯೂಟಿ ಅಲ್ವೇ ಅಲ್ಲ. ಇದು ಹಿಂದೂಯಿಸಮ್ನ ದೌರ್ಭಾಗ್ಯಗಳಲ್ಲಿ ಒಂದು. ಬಹಳ ಸುಲಭಕ್ಕೆ ನಾನು ಯಾವತ್ತೂ ಹಿಂದೂಯಿಸಮ್ ಅಥವಾ ಹಿಂದುತ್ವಕ್ಕೆ ಸಮಸ್ಯೆ ಬಂದಾಗ 5 ಫೋರ್ಸಸ್ ಅದರಿಂದ ಕೆಲಸ ಮಾಡೋದನ್ನು ಗುರುತಿಸ್ತೀನಿ. ಯಾವುದೇ ನೀವು ಯಾವುದೇ ಪ್ರಾಬ್ಲಮ್ ಬಂದರು, ಸದ್ಗುರುವಿನ ಮೇಲೆ ಆರೋಪ ಬಂದಾಗ, ರವಿಶಂಕರ್ ಗುರೂಜಿಯವರ ಮೇಲೆ ಆರೋಪ ಬಂದಾಗ, ನೀವು ಸಂತ ಆಸಾರಾಮ್ ಬಾಪು ಮೇಲೆ ಆರೋಪ ಬಂದಾಗ, ಆನಂತರ ನೀವು ಯಾವುದೇ ಸಂಸ್ಥೆ ಸಂಘದ ಮೇಲೆ ಆರೋಪ ಬಂದಾಗ, ಯಾವುದೇ ತಗೊಳ್ಳಿ, ಫಾರ್ that matter ದೊಡ್ಡ ದೊಡ್ಡ ದೇವಸ್ಥಾನಗಳು ಇವುಗಳ ಮೇಲೆ ಬಂದಾಗಲೂ ಕೂಡ First of all jihadic militants ಇರ್ತಾರೆ.
Fair.
ಅದರಿಂದ ಜಿಹಾದಿ ಮೈಂಡ್ ಸೆಟ್ನವರು.
ಗಿರೀಶ್ ಮಟ್ಟಣ್ಣನವರಿಗೆ
ನಾ ಹೇಳ್ತೀನಿ ಕೇಳಿ ಹೇಗೆ ಅಂತ ಹೇಳ್ತೀನಿ. 5 ಮುಗಿಲಿ. ಮೊದಲನೇದು ಜಿಹಾದಿ ಮೈಂಡ್ ಸೆಟ್ ಇರುತ್ತೆ, ನೀವು ಅದರ ಆಳಕ್ಕೆ ಹೋದಾಗ ಗೊತ್ತಾಗುತ್ತೆ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ. ಎರಡನೇದು ಕ್ರಿಶ್ಚಿಯನ್ ಮಿಷನರಿಗಳಿರ್ತಾರೆ, ಇವ್ಯಾಂಜಲಿಸ್ಟ್ಗಳಿರ್ತಾರೆ. ಮೂರನೇದು ಲೆಫ್ಟಿಸ್ಟ್ ಲಿಬರಲ್ಗಳಿರ್ತಾರೆ. ನಾಲ್ಕನೇದು ಕಾಂಗ್ರೆಸ್ ಇರುತ್ತೆ. ಅಂಡ್ ಫಿಫ್ತ್, ಇವರಿಗೆ ಹೆಗಲಾಗಿ ಹಿಂದೂಗಳಿರ್ತಾರೆ. ಇವರೆಲ್ಲೂ ಡೈರೆಕ್ಟಾಗಿ ಫೈಟ್ ಮಾಡೋದಿಲ್ಲ. ಡೈರೆಕ್ಟಾಗಿ ಫೈಟ್ ಮಾಡದೆ ಎದುರಿಸೋದು ಸುಲಭ ನಮಗೆ. ಇವ್ರೇನ್ ಮಾಡ್ತಾರೆ ಅಂದ್ರೆ ಸೂಕ್ತವಾಗಿರೋ ಜನರನ್ನ ಆರಿಸ್ಕೊಳ್ತಾರೆ, ಅವ್ರ ಹೆಗಲ ಮೇಲೆ ಬಂದೂಕಿಡ್ತಾರೆ, ಅವ್ರು ಚಲಾಯಿಸುವಂತ ಪ್ರಯತ್ನ ಮಾಡ್ತಾರೆ. ಹೆಗಲಾಗೋದು ಹಿಂದೂಗಳದ್ದೇ. ಅವ್ರಿಗೆ ಏನ್ ಬೇಕೋ ಅದನ್ನ ಕೊಟ್ರಾಯ್ತು. ನಾನು ಮಟ್ಟಣ್ಣದೊಂದು ವಿಡಿಯೋ ನೋಡ್ತಿದ್ದೆ. ನಾನು SITಗೆ ಹೋದ ತಕ್ಷಣ ನನಗೆ ಮುಸ್ಲಿಂ ಕಂಟ್ರೀಸ್ ತೋರಿಸಿದ್ರು, ಕ್ರಿಶ್ಚಿಯನ್ ಕಂಟ್ರೀಸ್ ತೋರಿಸಿದ್ರು, ಇಲ್ಲಿಂದ ಎಷ್ಟು ದುಡ್ಡು ಬಂತು ಅಂತ ಕೇಳಿದೆ ಅಂತ ಸರ್ಕಾಸ್ಟಿಕ್ ಆಗಿ ಮಾತನಾಡ್ತಾರೆ. And I am damn sure Muslim ಕಂಟ್ರೀಸ್ಗೆ ಮಟ್ಟಣ್ಣ ಯಾರು ಅಂತನೂ ಗೊತ್ತಿರೋದಿಲ್ಲ. ಯಾರು ಇದಕ್ಕೆ ಫಂಡ್ ಮಾಡ್ತಾನೋ ಅವನಿಗೆ ಈ ಮಟ್ಟಣ್ಣ ಅನ್ನುವಂಥ ಹೆಸರು ಗೊತ್ತಿರಲ್ಲ. ಇದು ಕೊನೆಯ ಹಂತದ ಪ್ಯಾದೆ. ಈ ಪ್ಯಾದೆನ ಹಿಡ್ಕೊಂಡು ಅವ್ರು ಹೋರಾಟ ಮಾಡ್ತಿರೋದು. ಆ ಯಾರು ಇನ್ವೆಸ್ಟ್ ಮಾಡ್ತಾನೋ ಅವನಿಗೆ ಗೊತ್ತೇ ಇಲ್ಲ. ಈ ಪ್ಯಾದೆಗೆ ಎಷ್ಟು ಬೇಕೋ ಅಷ್ಟೇ ಹಾಕಿರೋದು. ಆದ್ರೆ ಉಳಿದಿರೋದು ಹೆಂಗಾಗಿದೆ ಅನ್ನುವಂಥ ವರ್ಕೇ ಬೇರೆ ಇದೆ. ಸಮೀರ್ಗೆ ಏನ್ ಗೊತ್ತಿದೆ ಅನ್ಕೊಂಡಿದ್ದೀರಾ ಯಾರು ಇದರಿಂದ ಇದ್ದಾರೆ ಅಂತ? ಸಮೀರ್ ಒಂದು ಪ್ಯಾದೆ ಆಗಿ ಕೆಲಸ ಮಾಡ್ತಿರೋದಷ್ಟೇ. ಅದ್ರ ಹಿಂದೆ ಇರುವಂತ ವ್ಯವಸ್ಥಿತವಾಗಿರುವಂತ ಜಾಲ ಇದೆಯಲ್ಲ, ಇಲ್ಲದೆ ಹೋದ್ರೆ ಸಮೀರ್ ಯಾಕೆ ಬರ್ಬೇಕಿದಕ್ಕೆ? ದಿನ ಬೆಳಗಾದ್ರೆ ಮಸೀದಿಯಲ್ಲಿ ರೇಪ್ ಕೇಸ್ ನಡೆಯುತ್ತೆ, ನಿಮ್ಗೂ ಗೊತ್ತಿಲ್ದಿರೋದೇನಲ್ಲ. ಪ್ರತಿ ಮಸೀದಿಯಲ್ಲೂ ಕರ್ನಾಟಕದಲ್ಲೇ ಕನಿಷ್ಠ ಪಕ್ಷ 15-20 ಕೇಸುಗಳನ್ನು ಹುಡುಕೊಡ್ತೀನಿ ನಾನು. 2023ಯಲ್ಲಿ ರಾಯಚೂರಲ್ಲಾದ ಘಟನೆ ಯಾರಿಗೆ ಗೊತ್ತಿಲ್ಲ? 2025ನಲ್ಲಿ 4ನಲ್ಲಿ ಚಿಕ್ಕಬಳ್ಳಾಪುರದಲ್ಲಾದ ಘಟನೆ ಯಾರಿಗೆ ಗೊತ್ತಿಲ್ಲ? ಮೊನ್ನೆ ಇತ್ತೀಚೆಗೆ ನೀವು ಹೆಗಡೆ ನಗರದಲ್ಲಿ ಆಗಿರುವಂತಹ ಘಟನೆ, ಮಾಸ್ಕ್ ಅಲ್ಲಿ ಪುಟ್ಟ ಹೆಣ್ಣು ಮಕ್ಕಳ ರೇಪ್ ಆಗಿರುವಂತಹ ಘಟನೆಗಳು ಯಾರಿಗೆ ಗೊತ್ತಿಲ್ಲ ಹೇಳಿ? ಆದರೆ ಅವೆಲ್ಲವನ್ನು ಬಿಟ್ಟು ಒಂದು ಹೆಣ್ಣು ಮಗಳ ಜೀವಕ್ಕೆ ಅನ್ಯಾಯ ಆಗಿದೆ ಅಂತ ಈತ ಬರ್ತಾನೆ ಅಂತಂದ್ರೆ, you think ಅದರಲ್ಲಿ ಸ್ವಲ್ಪ ಆದ್ರೂ ಪ್ರಾಮಾಣಿಕತೆ ಕಾಳಜಿ ಇರ್ಬೋದು ಅಂತ?
just for the sake of argument Chakravarthy, ನೀನ್ ಅದನ್ನ ಮಾತಾಡು ಅಂತ ಹೇಳೋ ಅಧಿಕಾರ ನಿಮಗಿದೆ. ನೀ ಸಮೀರಿಗೆ ಅದನ್ನೂ ಮಾತಾಡು ಅಂತ ಹೇಳೋ ಅಧಿಕಾರ ಖಂಡಿತ ನಿಮಗಿದೆ. ಆದ್ರೆ ಇದನ್ನ ಮಾತಾಡಬೇಡ ಅಂದ್ಬಿಟ್ರೆ ಹೇಗೆ?
ನಾವು ಹೇಳಲೇ ಇಲ್ಲ ಮಾತಾಡಬೇಡ ಅಂತ, ಸುಳ್ಳು ಹೇಳ್ಬೇಡ ಅಂತ ಹೇಳಿದ್ ನಾವು.
ಸಮೀರ್ ಮಾತಾಡಿದ್ ನನ್ನ ವಿರೋಧ ಇಲ್ಲ. ಸಮೀರು ಒಂದು ಸುಮ್ಮನೆ ಯೋಚನೆ ಮಾಡಿ ನಿಖಿಲ್, is that right? ನನಗೆ ಒಬ್ಬ ಮುಸ್ಲಿಂ ಹುಡುಗ ಫೋನ್ ಮಾಡ್ತಾನೆ, let me name him, ಗೊತ್ತಿಲ್ಲ ಅವನೇನು ತಿಳ್ಕೊಬೋದು, ಯಾಕಂದರೆ ಹೆಸರು ಹೇಳಲಿಲ್ಲ ಅಂತಂದರೆ ಅದು ಕ್ರೆಡಿಬಿಲಿಟಿ ಇಲ್ಲ ಅನ್ನೋ ಕಾರಣಕ್ಕೆ. ಸಾಕಿ ಬಂತ ಒಬ್ಬ ಹುಡುಗ, ನನ್ನ ಜಿಲ್ಲೆಯವನು, ಅವ್ನು ಫೋನ್ ಮಾಡಿ ನನಗೆ ಹೇಳ್ತಾನೆ, ಬೇಜಾರು ಮಾಡ್ಕೋಬೇಡಿ, ನಂಗೆ ಹಿಂದೂಗಳನ್ನ ಕಂಡ್ರೆ ಅಸಹ್ಯ ಅನ್ಸತ್ತೆ ಎಂದ. ನಂಗೆ ತುಂಬ ಗೊತ್ತಿರುವಂಥ ಹುಡುಗ, ಸ್ವಲ್ಪ ಇರ್ಕಾಯ್ತು ನನಗೆ, ಯಾಕೆ ಹಿಂಗೆ ಹೇಳ್ತಾನೆ ಅಂತ. ಏನು ಹೇಳಿದ ಗೊತ್ತಾ ಅವನು? ನಮ್ಮ ಧರ್ಮಗುರುಗಳ ಬಗ್ಗೆ ಯಾವನಾದರೂ ಹಿಂಗೆ ಮಾತಾಡಿದ್ದಿದ್ರೆ ಅವನನ್ನು ಇಲ್ಲ ಅನಿಸ್ಬಿಡ್ತಿದ್ವಿ ನಾವು, ನೀವು ಕೇಳಿಸ್ಕೊಂಡು ಸುಮ್ಮನೆ ಇದ್ದೀರಾ ಅಂತ ನನಗೆ ಗೂಸ್ಬಂಪ್ಸ್ ಬಂತು. ಒಬ್ಬ ಮುಸ್ಲಿಂ ಹುಡುಗ ಹೇಳ್ದ. And you know what is it? ಅಣ್ಣ ಬೇಜಾರು ಮಾಡ್ಕೋಬೇಡಿ, ಧರ್ಮಸ್ಥಳದ ಹಣದಲ್ಲಿ ಅಂದರೆ ಲೋನಲ್ಲಿ ನಾನು ಓದಿದ್ದೀನಿ, ನಮ್ಮಮ್ಮ ಧರ್ಮಸ್ಥಳದ ಸ್ವಸಹಾಯ ಸಂಘದಲ್ಲಿದ್ದಾರೆ, ನಂಗೆ ಬೇಸರ ಆಗುತ್ತೆ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ಹಿಂಗೆಲ್ಲ ಹೇಳುವಾಗ. ನಾನು ಒಂದೇ ಒಂದು ನಿಮ್ಮ ಹತ್ರ ಕೇಳ್ಕೊಳ್ಬೋದು, ಏನೋ ಪಾದಯಾತ್ರೆ ಮಾಡ್ತೀನಿ ಅಂತ ಅನೌನ್ಸ್ ಮಾಡಿದ್ದೀರಾ, ಹೋಗುವಾಗ ಹೇಳಿ ನನ್ನ ಅವಕಾತಿಗೆ ತಕ್ಕಂತೆ ನಾನು ಹಣ ಕೊಡ್ತೀನಿ, ಯೂಸ್ this word, ನನ್ನ ಅವಕಾತಿಗೆ ತಕ್ಕಷ್ಟು ನಾನು ಕೊಡ್ತೀನಿ, ನೀವು ದಯವಿಟ್ಟು ಅದನ್ನು ಬಳಸ್ಕೋಬೇಕು ಅಂತ. What should I say? ನೀನು ವಿಡಿಯೋ ಮಾಡಬೇಕಾದಾಗ ಏನು ಹಾಕ್ತೀಯಾ? ಈ ವಿಡಿಯೋದಲ್ಲಿ ಬಂದಿರುವಂಥ ಯಾವ ವಿವರಗಳಿಗೂ ನಾನು ಜವಾಬ್ದಾರನಲ್ಲ, ನನಗೆ ಯಾವುದು ಪ್ರೂಫ್ಸ್ ಇಲ್ಲ ನನ್ನ ಹತ್ರ, ನಾನು ಸುಮ್ಮನೆ ವಿಡಿಯೋ ಮಾಡಿದ್ದೀನಿ. ಮಾಡ್ತಾ ಏನು ಸೆನ್ಸೇಷನ್ ಕ್ರಿಯೇಟ್ ಮಾಡೋದು? ಒಂದು ದೆವ್ವದ ಕಥೆ ಹೇಳುವಾಗ ಹೆಂಗೆ ಹೇಳ್ತಿದ್ನೋ ಹಾಗೆ ಈ ಕಥೆನ ಹೇಳ್ತೀಯಲ್ಲ, ಈ ಕಥೆಯಿಂದ ಉಂಟಾಗುವ ಪರಿಣಾಮಕ್ಕೆ ನೀನು ಜವಾಬ್ದಾರನ? ನಾನು ಮಾತನಾಡುವಾಗ, ಈಗ ನಿಮ್ಮ ಜೊತೆ ಮಾತಾಡುವಾಗಲೂ ಇದರಲ್ಲಿ ಮಾತನಾಡುವ ಪ್ರತಿಯೊಂದು ವಿಚಾರಕ್ಕೂ ನಾನು ಜವಾಬ್ದಾರ, ನಾನು ಏನು ಮಾತಾಡ್ತೀನಿ ಅಂತ ಹೇಳ್ತೀನಿ. ಬಟ್ ನೀನು ಆ ಥರದೊಂದು ವಿಡಿಯೋ ಮಾಡಿ ಅದಕ್ಕೆ AIನ ರಂಗನ್ನು ಕೊಟ್ಟು ನೀನು ಅದನ್ನು ಮಾಡಿದ ನಂತರ ನೀನು ಏನು ಪ್ರೆಸೆಂಟ್ ಮಾಡ್ಲಿಕ್ಕೆ ಹೊರಟಿರೋದ? ನೀನು ಅದಕ್ಕೆ ಜವಾಬ್ದಾರನ ಅಂತ ಕೇಳಿದ್ರೆ, ಇಲ್ಲಪ್ಪ ನಾನು ಡಿಸ್ಕ್ಲೇಮರ್ ಹಾಕಿದ್ನಲ್ಲ ಅಂತ. 4 ಸೆಕೆಂಡ್ನ ಡಿಸ್ಕ್ಲೇಮರ್ ನೋಡ್ತಾರ ಜನ? ಆಮೇಲೆ ಯಾವ ಥರ ಸ್ಪ್ರೆಡ್ ಮಾಡಿದ್ ನೀವು ಇದನ್ನ? ಗೌಡ್ರ ಕಡೆಯವರು ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಡಿಲೀಟ್ ಮಾಡಿಸ್ತಾರೆ, ದಯವಿಟ್ಟು ಇದನ್ನು ಸ್ಪ್ರೆಡ್ ಮಾಡಿ ಅಂತ. ಕೋಟಿ ವ್ಯೂ ಹೇಗೆ ಮತ್ತೆ? ಅಂಡ್ you know YouTube ಹೆಂಗೆ ವರ್ಕ್ ಮಾಡುತ್ತೆ ಅಂತ. ಅಂಥದ್ರಲ್ಲಿ ಕೋಟಿ ವ್ಯೂ ಬಂದಿರಬೇಕಾದ್ರೆ ಎಲ್ಲಿಂದ ಬಂತು, ಹೇಗೆ ಬಂತು, what were the ideas you used? ಅದನ್ನು ಮಾಡಲೇಬೇಕು ಅಂತ ಹಠ ಹಿಡಿದಿದ್ದು ಯಾಕೆ? ಅದು ಬರೀ ಒಂದು ಹೆಣ್ಣಿಗೆ ನ್ಯಾಯ ಕೊಡಿಸುವ ಉದ್ದೇಶವಾಗಿತ್ತ ಅಥವಾ ಅದರಿಂದ ಬೇರೆ ಅಜೆಂಡಾಗಳಿದ್ವಾ? ಆತ ಹೋರಾಟ ಮಾಡ್ತಾನೆ, ಆ ಹೋರಾಟವನ್ನ ಕೊರಗಜ್ಜನ ಕಾರ್ಯಕ್ರಮದ ಮೂಲಕ ನಾವುಗಳೆಲ್ಲ ಹಳ್ಳ ಹಿಡಿಸ್ತೀವಿ. ಹಳ್ಳ ಹಿಡಿಸಿದ ನಂತರ ನೆಕ್ಸ್ಟ್ ಒಂದು ವಿಡಿಯೋ ಮಾಡಿದಾಗ SDPI ಬರುತ್ತೆ. ಯಾಕೆ SDPI ಬರುತ್ತೆ? And interestingly what he says is, ನೀನು ಎಲ್ಲಿಂದ ಮಾಹಿತಿ ತಗೊಂಡೆ, ಪ್ರೂಫ್ ಎಲ್ಲಿ ಇದಕ್ಕೆ ಅಂತ ಕೇಳಿದ್ರೆ, ನಾನು ಮಟ್ಟಣ್ಣ ಸರ್ ಮತ್ತು ತಿಮರೋಡಿ ಸರ್ ವಿಡಿಯೋ ನೋಡಿದೆ ಅಂತ. ಬೇಸಿಕಲಿ ಅವರಿಬ್ಬರೇ ಸುಳ್ಳು ಹೇಳ್ತಿದ್ದಾರೆ.
ಅಂದ್ರೆ ಅವ್ರವ್ರ ಮಧ್ಯೆನೇ ಇದು.
ಈಗ ಉದಾಹರಣೆಗೆ ಹೇಗೆ ಅಂತಂದ್ರೆ, ಆಲ್ಟ್ ನ್ಯೂಸು ಒಂದು ಫ್ಯಾಕ್ಟ್ ಚೆಕ್ ಮಾಡುತ್ತೆ. ಆಲ್ಟ್ ನ್ಯೂಸ್ ಫ್ಯಾಕ್ಟ್ ಚೆಕ್ ಮಾಡಿದ್ದನ್ನ ಅದನ್ನ ನ್ಯೂಸ್ ಮಿನಿಟ್ ಬಳಸ್ಕೊಳುತ್ತೆ. ನ್ಯೂಸ್ ಮಿನಿಟ್ ಅನ್ನು ನೋಡ್ಕೊಂಡು ಅಲ್ ಜಜೀರಾ ರಿಪೋರ್ಟ್ ಮಾಡುತ್ತೆ. ಅಲ್ ಜಜೀರಾದಲ್ಲಿ ಇದು ಬಂದಿತ್ತು ಅಂತ BBC report ಮಾಡುತ್ತೆ. ಇಲ್ಲಿ ಆಲ್ಟ್ ನ್ಯೂಸ್ ಡಿಲೀಟ್ ಮಾಡ್ಬಿಟ್ಟಿರುತ್ತೆ ಅದನ್ನ, ಸಾರಿ ನಾನು ತಪ್ಪು ಮಾಡ್ಬಿಟ್ಟೆ ಅಂತ. ಬಟ್ ಈ ಮೂರು ಹಂಗೆ ಇರುತ್ತೆ.
ಇವನು ಯಾರಿಬ್ಬರು ನೋಡಿದ್ದಾನೋ ಅವರಿಬ್ಬರು ಸುಳ್ಳು ಹೇಳಿದ್ದಾರೆ ಅಂತ ಸಮಾಜಕ್ಕೆ ಗೊತ್ತಾಗೋಗಿದೆ. ಇವನ್ ವಿಡಿಯೋ ಮಾತ್ರ ಹಾಗೆ ಉಳಿತಲ್ಲ, ಇವನ್ ವಿಡಿಯೋ ಅಂತ ಬಳಸ್ಕೊಂಡು ಅಲ್ ಜಜೀರಾ ಹೇಳ್ತಲ್ಲ, ಇವನು ಹೇಳಿರುವಂತ ವಿಚಾರಗಳನ್ನು ತೆಗೆದುಕೊಂಡು BBC ಹೇಳಿ ಆಯ್ತಲ್ಲ. ಸೊ ಯಾರು ನೆಟ್ವರ್ಕ್ ಎಸ್ಟಾಬ್ಲಿಷ್ ಮಾಡಿದ್ದ? ನನಗೆ ನಿನ್ನೆ ಒಂದು ಮೇನ್ ಸ್ಟ್ರೀಮ್ ಮೀಡಿಯಾದವ್ರು ಕೇಳಿದ್ರು ಪ್ರಶ್ನೆ, ಚಕ್ರವರ್ತಿಯವರೇ ನೀವು ಇರೋ 20 ಜನ ಲೆಫ್ಟಿಸ್ಟ್ಗಳಿಲ್ಲ, ಅವ್ರದ್ದೊಂದು ಎಕೋಸಿಸ್ಟಮ್ ಅಂತ ಕರಿತಿರಲ್ಲ ನೀವು ಅಂತ. ನಾನು ಹೇಳಿದೆ, ಎಕೋಸಿಸ್ಟಮ್ ಅಂತ ನಾನು ಕರೆದ್ರೆ ನಿಮ್ಗೆ ಅರ್ಥ ಆಗೋದಿಲ್ಲ, ಸುಮ್ಮನೆ ಹೇಳಬಲ್ಲೆ ನಾನು. ಇರೋ 20 ಜನ ಇಲ್ಲಿನ ಗಲಾಟೆಯನ್ನ ಅಲ್ ಜಜೀರಾದಲ್ಲಿ ಬರೋ ಥರ ಮಾಡ್ತಾರೆ, ಇಲ್ಲಿನ ಗಲಾಟೆಯನ್ನ BBCಲಿ ಬರೋ ಥರ ಮಾಡ್ತಾರೆ. ನೀವು ಗಂಟ್ಲು ಹರ್ಕೊಳ್ತಿದ್ದೀರಾ ಒಂದು ತಿಂಗಳಿಂದ, ಯಾಕೆ ಅಲ್ ಜಜೀರಾ ಇನ್ನೂ ರಿಪೋರ್ಟ್ ಮಾಡಲಿಲ್ಲ ನಿಮ್ಮ ಬಗ್ಗೆ? ಧರ್ಮಸ್ಥಳ ಹಿಂಗಲ್ಲ ಅಂತ ಈ ಚಾನೆಲ್ಗಳು, ಪಬ್ಲಿಕ್ಕು, ಸುವರ್ಣ, ರಿಪಬ್ಲಿಕ್ಕು, ಇರೋ 28 ಚಾನೆಲ್ಗಳು ರಿಪೋರ್ಟ್ ಮಾಡ್ತಿದ್ದಾರೆ. ಯಾಕೆ ಅಲ್ ಜಜೀರಾ ಇನ್ನೂ ರಿಪೋರ್ಟ್ ಮಾಡಲಿಲ್ಲ? What is your ecosystem then? Your lakhs to lakhs people together. ನೀವು 4 ಚಾನಲ್ಲು, ಕೋಟ್ಯಂತರ ಜನ ಕನ್ನಡಿಗರು ಇದಕ್ಕೆ ಪರವಾಗಿದ್ದಾರೆ. ಅಲ್ ಜಜೀರಾ ಇನ್ನೂ ಒಂದು ಮಾತು ಬರೋದಿಲ್ಲ. ಎಕೋಸಿಸ್ಟಮ್ ಅಂದ್ರೆ ಏನು ಅಂತ ಅರ್ಥ ಆಯ್ತಾ ಅಂತ ಕೇಳಿದೆ ನಾನು.
ಅಂದ್ರೆ ಒಂದು ಬ್ಯಾಲೆನ್ಸ್ಡ್ ರೀತಿನಲ್ಲಿ ಅದರ ಪ್ರೆಸೆಂಟೇಷನ್ ಆಗ್ಲಿಲ್ಲ ಅಂತ news. While they were talking about the protest and the allegations, at the same time ಅವ್ರು ಮಾತನಾಡಬೇಕಾಗಿತ್ತು ಅಪಾರವಾದ ಒಂದು ನಂಬಿಕೆ, ಆ ವ್ಯವಸ್ಥೆ, ಶ್ರದ್ಧೆ, ಶಕ್ತಿ ಕೇಂದ್ರ, ಈ ಚರ್ಚೆನೂ ಆಗ್ಬೇಕಾಗಿತ್ತು ಅಂತ.
ತರಬೇಕಿತ್ತು.
Your point is ಆ ecosystem is focusing only on.
Yeah, absolutely. ಆ ಎಕೋಸಿಸ್ಟಮ್ ಯಾವತ್ತೂ ಶ್ರದ್ಧೆ ಬಗ್ಗೆ ಮಾತಾಡೋದಿಲ್ಲ. ಎಕೋಸಿಸ್ಟಮ್ಗೆ ಶ್ರದ್ಧೆಯನ್ನು ನಾಶ ಮಾಡೋದೇ ದೊಡ್ಡ ಉದ್ದೇಶ. ಅದನ್ನು ನಾಶ ಮಾಡಿದರೆ ಅವ್ರ ಬೆಳೆ ಬೇಯುತ್ತೆ, ಇಲ್ಲದೆ ಹೋದರೆ ಅವ್ರು ಬೆಳೆ ಬೇಯೋದಿಲ್ಲ. ಅವರು ಯಾವ ಸಿಸ್ಟಮನ್ನು ಭಾರತದ ಮೇಲೆ ಹೇರಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೋ ಅದಕ್ಕೆ ಜನರ ಮನಸ್ಸಿನಲ್ಲಿರುವ ಶ್ರದ್ಧೆ ನಾಶ ಮಾಡೋದೇ ಮೊದಲನೇ ಹೆಜ್ಜೆ. ಅವ್ರಿಗೀಗ ಬಹಳ ಟೆನ್ಷನ್ ಆಗ್ತಿರೋದು ಅದೇ, ಧರ್ಮಸ್ಥಳ ವಾಪಸ್ ಗಟ್ಟಿ ಆಗ್ತಿರೋದು ನೋಡಿ. ಇದುವರೆಗೂ ಏನು ಅನ್ಕೊಂಡಿದ್ರು ಅದು ಸತ್ತೋಗ್ತಾ ಇದೆಯಲ್ಲಪ್ಪ, ನಾವು ಕಷ್ಟಪಟ್ಟು ಈ ಹಂತದವರೆಗೂ ತಂದಿದ್ವಿ, ಇದಕ್ಕೆ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿದ್ವಿ, ಎಲ್ಲ ಸತ್ತೋಗ್ತಿದೆ ಅಂತ ಒಂದು ಹೆದರಿಕೆ ಇದೆಯಲ್ಲ, ಆ ಹೆದರಿಕೆ ಕಾಡುತ್ತೆ. ಬಟ್ ಒಂದು ಸಕ್ಸಸ್ ಏನು ಪಡ್ಕೊಂಡಿದ್ದಾರೆ ಅಂದರೆ, ಹೊಸ ಪೀಳಿಗೆಯ ತರುಣರಲ್ಲಿ ಧಾರ್ಮಿಕ ನಂಬಿಕೆಗಳನ್ನು ಕಡಿಮೆ ಮಾಡೋದ್ರಲ್ಲಿ they are successful. ಗೊತ್ತಿಲ್ಲ ನನಗೆ ಅವರೇ ಗೆಲ್ತಾರೋ ಅಥವಾ ನಮಗೆ ಗೆಲುವಿಗೆ ಬೇರೆ ಒಂದು ಮಾರ್ಗ ಸಿಗುತ್ತೋ ಗೊತ್ತಿಲ್ಲ. ಬಟ್ ಆ್ಯಸ್ ಆನ್ ನಾವು ಅವ್ರ ಶಕ್ತಿ ಜೋರಾಗಿದೆ. ರಾಮ ಮಂದಿರ ಆಗಿದ್ದಾಗ ನಮ್ಗೆ ಅನ್ಸಿತ್ತಲ್ಲ, ಏನು ಹೊಸ ಪೀಳಿಗೆ ತರುಣರೆಲ್ಲ ಜೋರಾಗ್ಬಿಟ್ಟಿದ್ದಾರೆ ಅಂತ. ಬಟ್ ಈಗ ನೋಡುವಾಗ ಅಚ್ಚೆ ಇದು ಉಲ್ಟಾ ಆಗ್ತಿದೆಯಲ್ಲ ಅಂತನೂ ಅನ್ಸತ್ತೆ. ಬಟ್ ಗೊತ್ತಿಲ್ಲ ಯಾವಾಗ ಟರ್ನ್ ತಗೊಳುತ್ತೋ.
ಸೊ ನೀವೊಂದು ಕೇಳಿದಿರಿ, SITನ ಡಿಸಾಲ್ವ್ ಮಾಡಿ, we don't need this investigation, it's done with ಅನ್ನೋ ಮಾತನ್ನ ನೀವು ಒಂದ್ ಕಡೆ ಎಲ್ಲೋ ಒಂದ್ ಕಡೆ ಹೇಳಿಕೆಯ ಅಥವಾ ಬೇಡಿಕೆ ಆಗೋ ಇಟ್ಟಿದ್ದೀರಿ. Did you do that?
ಇಲ್ಲ, ನಾನು ಕೇಳ್ಕೊಳ್ತಾ ಇರೋದೇನು ಅಂತಂದರೆ, SITಯವರು ಬರೀ ಹೂತಿರುವ ಹೆಣಗಳ ವಿಚಾರಗಳಲ್ಲದೆ ನೀವು ಷಡ್ಯಂತ್ರವನ್ನು ಹೊರಗೆ ತೆಗಿಲಿಕ್ಕೆ ಇಲ್ಲ ಅಂತಂದರೆ SITನ ಮುಗಿಸಿ ಆಯ್ತಲ್ಲ. ಹೂತಿರೋ ಹೆಣಗಳ ಬಗ್ಗೆ ನಿಮ್ಗೆ ಮುಗೀತು, ಇಲ್ಲೇನೂ ಇಲ್ಲ ಅಂತ ಯಾತಕ್ಕೋಸ್ಕರ ನಿಮ್ದು ಹಾಕಿದ್ರು ಮುಗೀತು, NIA ಕೊಡಿ ಇದನ್ನ ಅಂತ. ಯಾಕೆಂದ್ರೆ ನಾನು ಆರೋಪ ಮಾಡ್ತಾ ಇದ್ದೀನಿ, ಇದರ ಹಿಂದೆ ದೊಡ್ಡ ಷಡ್ಯಂತ್ರ ಇದೆ ಮತ್ತು ಷಡ್ಯಂತ್ರದ ಪಾಲು ಈ ಕಾಣುವಂಥ ಮಹೇಶ ಗಿರೀಶ ದೊಡ್ಡ ಇಶ್ಯೂನೇ ಅಲ್ಲ.
ಮಹೇಶ ಗಿರೀಶ ಪ್ಯಾದೆಗಳು, ಮುಂದೆ ಕಾಣುವಂಥ ಮುಖಗಳು ಅಷ್ಟೇ. ಇದ್ರ ಹಿಂದೆ ಇರುವಂಥ ದೊಡ್ಡ ಕೈಗಳಿವೆಯಲ್ಲ, ಆ ಕೈಗಳನ್ನ ನೀವು ಹೊರಗೆ ತರಬೇಕು ಅಂತಂದ್ರೆ ಇಲ್ಲಿ ಯಾರಿಂದ ದುಡ್ಡು ಬಂತು? ಸ್ಟ್ಯಾನ್ಲಿಗೆ ಏನ್ ಸಂಬಂಧ ಇದಕ್ಕೆ? ಒಡನಾಡಿ ಸಂಸ್ಥೆಯ ಮೂಲಕ ಸ್ಟ್ಯಾನ್ಲಿ ಬರ್ತಾನೆ, ಅವನಿಗೆ ಏನ್ ಸಂಬಂಧ? ನಾನು ಕೇಳಿದಾಗ ಅವನು ಹೇಳ್ತಾನೆ, ನಾನು ನಾನೊಂದು ಕಡೆ ಆರೋಪ ಮಾಡಿದ್ದೀನಿ ಒಡನಾಡಿ ಸ್ಟ್ಯಾನ್ಲಿಗೆ ಫಾರಿನ್ ಫಂಡ್ ಇದೆ ಅಂತ. ಅವನು ಹೇಳ್ತಾನೆ ಫಾರಿನ್ ಫಂಡ್ ಅಂದ್ರೆ ನಂಗೆ ಗೊತ್ತೇ ಇಲ್ಲ, ಚಕ್ರವರ್ತಿ ಒಬ್ಬ ಸುಳ್ಳ ಅಂತ ಹೇಳ್ತಾನೆ. ಸುಮ್ಮನೆ ಇದು OSINT, ನೀವು ಓಪನ್ ಸೋರ್ಸ್ ಇಂಟೆಲಿಜೆನ್ಸ್ ನೋಡಿದ್ರೆ ಗೊತ್ತಾಗುತ್ತೆ. ಸ್ಟ್ಯಾನ್ಲಿಯ ವೆಬ್ಸೈಟ್ ಇದೆಯಲ್ಲ ಒಡನಾಡಿ, ಅದರಲ್ಲಿ ನೀವು ಅಬೌಟ್ ಅಸ್ ಅಲ್ಲಿ ನೋಡಿದ್ರೆ ಅವ್ರದ್ದು ವಾಲಂಟಿಯರ್ಸ್ ಒಡನಾಡಿ US ಅಂತಿದೆ, ಒಡನಾಡಿ UK ಅಂತಿದೆ, ಒಡನಾಡಿ ಐರ್ಲೆಂಡ್ ಅಂತಿದೆ, ಒಡನಾಡಿಯ ನೆಟ್ವರ್ಕ್ ಅಲ್ಲಿದೆ. ಫೈನ್, ಇರಬಾರ್ದು ಅಂತೇನಿಲ್ಲ. ಒಡನಾಡಿ USನ ಅಲ್ಲಿನ ಒಡನಾಡಿಯ ಸದಸ್ಯರುಗಳು, ಮೆಂಬರ್ಸ್ ಯಾರಿದ್ದಾರೋ ಅವರು ಇವ್ರ ಜೊತೆ ಡೈನ್ ಮಾಡ್ತಾರೆ, ಒಬಾಮಾನ ಸಿಸ್ಟರ್ ಜೊತೆಗೆ.
ಮೆಂಬರ್ಸ್.
You have very great contacts. ಒಬಾಮಾನ foundation ಅವನ ತಂಗಿ ಇವ್ರ ಜೊತೆ ಡೈನ್ ಮಾಡ್ತಾರೆ ಅಂತಂದ್ರೆ ನೀವೇನ್ ಪ್ರೆಸೆಂಟ್ ಮಾಡ್ತೀರಿ ಭಾರತದ ಕುರಿತಂತೆ? ಯಾತಕ್ಕೋಸ್ಕರ ಅವರುಗಳು ನಿಮ್ಮ ಜೊತೆ ಸೇರ್ಕೊಳ್ತಾರೆ? ಏನ್ ಫಂಡ್ ಆಗುತ್ತೆ? ನೀವು ಆನ್ಸರ್ ಮಾಡ್ಬೇಕಲ್ಲ. ನೀವು ನನ್ನ ಬಗ್ಗೆ ಆರೋಪ ಮಾಡಿದಾಗ ನಾನು ಆನ್ಸರ್ ಮಾಡಬೇಕು. ನಾನು ಆರೋಪ ಮಾಡಿದ್ದಕ್ಕೆ ಅವ್ರು ಸುಳ್ಳು ಹೇಳ್ತಾರೆ ಅಂತ ಸುಮ್ಮನೆ ಹೋಗ್ಬಿಡದ ನೀವು? And I am presenting hard evidence. ನಾನು ಅದರ ಫ್ಯಾಕ್ಟ್ ಇಟ್ಕೊಂಡಿದ್ದೀನಿ, ಅದರ ಸ್ಕ್ರೀನ್ ಶಾಟ್ಸ್ ಇಟ್ಕೊಂಡಿದ್ದೀನಿ, ಅದಕ್ಕೆ ಆನ್ಸರ್ ಮಾಡೋದಿಲ್ಲ. ಇವ್ರುಗಳಿರೋದೇ ಹೀಗೆ. ಹೇಗೆ ಅಂತಂದ್ರೆ ತಮಗೆ ಏನು ಹೇಳಬೇಕು ಅದನ್ನು ಹೇಳ್ಬಿಡೋದು, ಬೇರೆಯವ್ರು ಕೇಳಿದ್ದಕ್ಕೆ ಉತ್ತರಿಸ್ಬೇಕು ಅಂತಿಲ್ಲ. ಆದರೆ ಬೇರೆಯವರು ಮಾತ್ರ ನೀವು ಹೇಳಿದ್ದಕ್ಕೆ ಉತ್ತರಿಸ್ಕೊಂಡು ಹೋಗ್ಬೇಕು. ಇದು ಇವರ ಎಕೋಸಿಸ್ಟಮ್ನ ವರ್ಕಿಂಗ್ ಸ್ಟೈಲ್. ನಾನು ಒಡನಾಡಿ ಬಗ್ಗೆ ಇಷ್ಟು ಆರೋಪ ಮಾಡ್ತಿದ್ದೀನಿ, ಒಂದು ದಿನ ಒಡನಾಡಿಯ ಕುರಿತಂತೆ ಯಾರು ವಿಚಾರಗಳನ್ನು ಕೇಳ್ತಿಲ್ಲ. ಅಂದ್ರೆ ಎಕೋಸಿಸ್ಟಮ್ ಅವರಾದ್ರೂ ಕೇಳಬೇಕಲ್ಲ, ಒಡನಾಡಿ ಉತ್ತರ ಕೊಡಿ ಅವನಿಗೆ ಅಂತ. ಮಾಡ್ತಿಲ್ಲ ಅವರು. I doubt ಈಗ ಮೋಸ್ಟ್ಲಿ ತೆಗೆದು ತೆಗೆದು ಬಿಡ್ತಾರೆ ಅದನ್ನು ಅವರು. Odanadi US, Odanadi Ireland, but I have all the stocks, don't worry. ನಾನು ಅವ್ರು ತೆಗೆದ್ಮೇಲೆ ಅದನ್ನು ಪ್ರೆಸೆಂಟ್ ಮಾಡ್ತೀನಿ.
So at the end of it all, Chakravarthy sir, is the Dharmasthala case a closed chapter?
ನಂಗೆ ಈಗಲೂ ಹಂಗೆ ಅನ್ಸಲ್ಲ.
ನನಗೂ ಅನ್ಸಲ್ಲ, ಅದಕ್ಕೆ ಕೇಳ್ತಿದ್ದೀನಿ.
ಯಾಕೆಂತಂದರೆ ಇವ್ರು ನೋಡಿ, ಮೊದಲು they started with Soujanya. Soujanya ನಂತರ ಸೌಜನ್ಯ ಸಾಕಾಗೋದಿಲ್ಲ ಅಂತ ಗೊತ್ತಾಯ್ತು ಅವ್ರಿಗೆ. ಒಂದು ಕೇಸ್ ಇಟ್ಕೊಂಡು ಧರ್ಮಸ್ಥಳವನ್ನು ಬೀಳಿಸ್ಲಿಕ್ಕೆ ಆಗೋದಿಲ್ಲ ಅಂತ. Then what they did was, ಇವರು ಲೇವಾದೇವಿ ವ್ಯವಹಾರ ಮಾಡ್ತಾರೆ ಅಂತ ತೊಗೊಂಡು ಬಂದರು. ಜನ ಹೊಡಿಲಿಕ್ಕೆ ಶುರು ಮಾಡಿದ್ರು. ಧರ್ಮಸ್ಥಳದ ಇದ್ರ ಕುರಿತಂತೆ ಬಂದರೆ ಹೊಡಿತೀವಿ ಅಂತ ಮಂಡ್ಯದಲ್ಲಿ ಹೊಡೆದು ಕಳಿಸಿದ್ರು ಗಿರೀಶನ್ಗೆ. ಅದಾದ್ಮೇಲೆ ಏನಾಯ್ತು, ಇವ್ರು ನಿಧಾನವಾಗಿ ಧರ್ಮಸ್ಥಳದಲ್ಲಿ ಯಾರ್ಯಾರು ಸಾಯ್ತಾರೋ ಇವ್ರನ್ನೆಲ್ಲ ಇವರೇ ಸಾಯಿಸ್ತಾ ಇರೋದು ಅಂತ ಮಾಡಿದ್ರು. ಕೊನೆಗೆ 400 ಜನ ಹೆಣ್ಮಕ್ಳ ಸಾವಾಗಿದೆ ಅಂತ ಪುಕಾರು ಹಬ್ಬಿಸಿದ್ರು. ಆನಂತರ ಅನನ್ಯ ಭಟ್ ಥರದ ಹೆಸರುಗಳನ್ನು ತಗೊಂಡು ಬಂದರು. ಹಿಂದೆ ತೀರಿಕೊಂಡವರ ಪದ್ಮಲತಾ ಥರದ ಹೆಸರುಗಳನ್ನು ತೆಗೆದುಕೊಂಡು ಬಂದು ಅವ್ರ ಸಾವಿಗೂ ಇವರೇ ಕಾರಣ ಅಂತ ಇವ್ರನ್ನ ಟ್ಯಾಗ್ ಮಾಡುವಂಥ ಪ್ರಯತ್ನ ಮಾಡಿದ್ರು. ಕೊನೆಗೆ ನೂರಾರು ಸಾವಿರಾರು ಬುರುಡೆಗಳಿಲ್ಲಿವೆ ಅಂತ ಸೆನ್ಸೇಷನ್ ಕ್ರಿಯೇಟ್ ಮಾಡುವಂಥ ಪ್ರಯತ್ನ ಮಾಡಿದ್ರು. They were damn sure ಇಲ್ಲಿ ಯಾರ್ಯಾರು ಅಸಹಜ ಸಾವಾಗುತ್ತೋ ಅವ್ರನ್ನೆಲ್ಲ ತಂದು ಇಲ್ಲೇ ಹೂಳ್ತಾರೆ, ಇಲ್ಲಿ ಸಿಕ್ಕೇ ಸಿಗುತ್ತೆ ಅಂತ they were damn sure. ಆದ್ರೆ ಅಣ್ಣಪ್ಪನ ಆಟ ಎಷ್ಟು ಚೆನ್ನಾಗಿ ಅದು ಮಾಯ ಆಗ್ಬಿಡ್ತು ಅಂತಂದ್ರೆ ನನ್ಗೆ ಈಗಲೂ ಗೊತ್ತಿಲ್ಲ ಹೇಗೆ ಅದು ಅಲ್ಲಿ ಹೂತಿರೋ ಜಾಗ ಅದೇ ಆದ್ರೆ ಅದೇ ಅಂತ ಗ್ರಾಮ ಚಿನ್ನಯ್ಯ ಹೇಳೋಂಗ ಅದೇ ಆದ್ರೆ ಹೆಣಗಳು ಹೋಗಿದ್ದೆಲ್ಲಿಗೆ?
ಚಿನ್ನಯ್ಯ ಹೇಳೋ ಹಂಗೆ
ಸ್ವತಃ ಗೃಹ ಸಚಿವರು ಹೇಳಿದ್ರು, ನಂಗೆ ಗೊತ್ತಿಲ್ಲ, ಗೃಹ ಸಚಿವರು ಪಾಪ ಅವ್ರ ಬಗ್ಗೆ ನನ್ಗೆ ಏನು ಹೇಳಲಿಕ್ಕೂ ಬೇಜಾರು, ಏನು ಕೇಳಿದ್ರು ಗೊತ್ತಿಲ್ಲ ಅಂತಾರೆ ಅವರು, ಅದು ಬೇರೆ ಪ್ರಶ್ನೆ. ಆದ್ರೆ ಅವರು ಸದನದಲ್ಲಿ ಮಾತಾಡ್ತಾ ಏನು ಹೇಳಿದ್ರು ಗೊತ್ತಾ ನಿಖಿಲ್? ಆ ಮಣ್ಣು ಎಸಿಡಿಕ್ ಆಗಿರುವಂತ ಮಣ್ಣು ಈ ಮೂಳೆ ನುಂಗಿ ಬಿಡುತ್ತೆ ಅಂತ.
ಕರಗ್ಬಿಡುತ್ತೆ.
ಅಕಸ್ಮಾತ್ ಏನಾದ್ರೂ ಅಲ್ಲಿ ಯಾವುದೇ ಮೂಳೆ ಸಿಕ್ಕಿರ್ಲಿಲ್ಲ ಅಂದ್ರೆ, ಯಾವುದೇ ಸ್ಕೆಲಿಟನ್ ಸಿಕ್ಕಿರ್ಲಿಲ್ಲ ಅಂತಂದ್ರೆ ಇದನ್ನು ತಗೊಂಡು ತಿರುಗಾಡ್ತಿದ್ರು. ಮೂರನೇದೋ ನಾಲ್ಕನೇದೋ ಹೊಂಡದಲ್ಲಿ ಒಂದು ಸ್ಕೆಲಿಟನ್ ಸಿಕ್ಬಿಡ್ತು, ಅದನ್ನು ಮಾತ್ರ ನುಂಗ್ಲಿಲ್ಲ, ಅದನ್ನು ಮಾತ್ರ ಕರಗಿಸ್ಲಿಲ್ಲ, ಉಳಿದಿದ್ದನ್ನು ಮಾತ್ರ ಕರಗಿಸ್ತು ಅನ್ನೋದನ್ನ ಅವರಿಗೂ ಸಮರ್ಥಿಸ್ಕೊಳ್ಳಿಕ್ಕೆ ಆಗ್ತಿಲ್ಲ. They're in panic ನಾವು, ಅವ್ರಿಗೆ ಏನ್ ಮಾಡ್ಬೇಕು ಗೊತ್ತಾಗ್ತಿಲ್ಲ. ಬಟ್ ಇಷ್ಟೆಲ್ಲ ಆದ್ಮೇಲೆ you know where are they ನಾವು? Square one. ಇದ್ಯಾವುದು ನಮ್ಮದಲ್ಲ, ಎಲ್ಲರೂ ಆಮೇಲೆ ಬಂದಿದ್ದು, ನಮ್ಮದ್ದು ಸೌಜನ್ಯ ಹೋರಾಟ ಮಾತ್ರ ಅಂತ. They're in square one.
So it's not over.
ಮತ್ತು 100% ಮುಗಿಸಲ್ಲ ಅವರು. ಅದಕ್ಕೆ ನಾನು ಕೇಳ್ಕೊಳ್ತಿರೋದು ಏನು ಅಂತಂದ್ರೆ, ನೀವೊಬ್ಬರೇ ಸೌಜನ್ಯ ಹೋರಾಟಗಾರಲ್ಲ, ನಾವು ಕೂಡ. ಕೆಲವರು ಹೇಳಿದ್ರು ಜೇಬ್ನಲ್ಲಿ ಎವಿಡೆನ್ಸಸ್ ಇದೆ, ಮೊಬೈಲಲ್ಲಿ ಎವಿಡೆನ್ಸಸ್ ಇದೆ, ಲಕೋಟೆಯಲ್ಲಿ, ಮುಚ್ಚಿದ ಲಕೋಟೆಯಲ್ಲಿ ಎವಿಡೆನ್ಸಸ್ ಹಾಕೋಣ, ಸುಪ್ರೀಂ ಕೋರ್ಟಿಗೆ ಹೋಗೋಣ, ನಮ್ಮ ಹತ್ರ ಹೊಸ ಎವಿಡೆನ್ಸಸ್ ಇದೆ, ಈ ಫೈಲನ್ನು ರೀಓಪನ್ ಮಾಡಿಸಿ ಅಂತ ಕೇಳ್ಕೊಳ್ಳೋಣ. ಆ ಎವಿಡೆನ್ಸ್ನ ಆಧಾರದ ಮೇಲೆ ಮತ್ತೆ ವಿಚಾರಣೆ ನಡೀಲಿ, ಈ ವಿಚಾರಣೆ ನಡೆದು ಚರ್ಚೆ ನಡೆದು ನ್ಯಾಯ ಏನು ಹೊರಗೆ ಬರಲಿ. ನಮಗೂ ನ್ಯಾಯ ಬೇಕಾಗಿದೆ. ಯಾಕೆ ನೀವು ಇದನ್ನು ಬೀದಿಯಲ್ಲೇ ನ್ಯಾಯ ಪಡ್ಕೋಬೇಕು ಅಂತಿರೋದು? ಒಂದೇ ಉದ್ದೇಶ, ಧರ್ಮಸ್ಥಳವನ್ನು ಕಿತ್ಕೋಬೇಕು ಅಂತ. ಧರ್ಮಸ್ಥಳವನ್ನು ಕಿತ್ಕೋಬೇಕು ಅಂತಂದ್ರೆ ಕಾನೂನಿನ ಪ್ರಕಾರ ಇರೋದು ಎರಡು. ಒಂದು, ಧರ್ಮಸ್ಥಳ ಅವ್ಯವಹಾರ ಮಾಡ್ತಾ ಇದೆ ಅಂತ. ಅವ್ರು ಅದನ್ನ ಬಡ್ಡಿ ವ್ಯವಹಾರ ಅಂತ ಹೇಳಲಿಕ್ಕೆ ಪ್ರಯತ್ನ ಪಟ್ಟರು, ಜನ ಚಪ್ಪಲಿ ಹೊಡೆಯೋದೊಂದು ಬಾಕಿ, ಇನ್ನೆಲ್ಲ ಮಾಡಿಬಿಟ್ರು ಜನ. ಆ ಥರ ಆದ್ಮೇಲೆ ಆ ಧೈರ್ಯ ಅವ್ರಿಗಿಲ್ಲ. ಇನ್ನು ಎರಡನೇದಿರೋದು ಧರ್ಮಸ್ಥಳ ಈ ಥರದ ಕೆಲಸಗಳನ್ನು ಮಾಡ್ತಿದೆ ಅಂತ. ಒಂದು ದೊಡ್ಡ ಹಂತಕ್ಕೆ ಇವತ್ತು ಬ್ರೇಕ್ ಬಿದ್ದಿದೆ. I think ಮುಂದಿನ ಹಂತಕ್ಕೆ ಹೋಗುವಾಗ ಅವ್ರಿಗೆ ಇದರ ಬಿಸಿ ಗೊತ್ತಾಗುತ್ತೆ.
ಸೊ.